Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಒಂದು ಗ್ರ್ಯಾಂಡ್ ರೇಷ್ಮೆ ಸೀರೆ. ಇದಕ್ಕೆ ನಾನು ಒಂದು ಗ್ರ್ಯಾಂಡ್ ಆಗಿರುವಂಥ ಹೆವಿ ಬ್ರೈಡಲ್ ಕ್ರೋಸ ಕುಚ್ಚು ಅಂತಲೇ ಹೇಳ್ಬೋದು. ಅದನ್ನು ಈಗ ಇದಕ್ಕೆ ಕ್ರೋಸ ಕುಚ್ಚು ಹಾಕ್ತಾ ಇದ್ದೀನಿ ನಾನು. ಅದು ಯಾವ ಡಿಸೈನ್ ಮಾಡ್ತೀನಿ ಮತ್ತು ಈ ಇದಕ್ಕೆ ನಾನು ಬೀಡ್ಸನ್ನು ಯಾವ ರೀತಿ ಇನ್ಸರ್ಟ್ ಮಾಡಿದೆ ಅನ್ನೋದನ್ನು ನಮ್ಮ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇದನ್ನು ಯಾವ ರೀತಿ ಮಾಡಿದ್ದೀನಿ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಈಗಾಗಲೇ. ಈಗ ಇದನ್ನು ಹಾಕ್ಕೊಂಡು ಯಾವ ರೀತಿ ನಾನು ಡಿಸೈನನ್ನು ಮಾಡ್ತೀನಿ ಅನ್ನೋದನ್ನು ಈಗ ನೋಡಿ. ನೋಡಿ, ಫಸ್ಟು ನಾನು ರೆಗ್ಯುಲರಾಗಿ ತಗೊಳ್ಳೋವಂಥ ನಾನು ನೀಡಲ್ ಯೂಸ್ ಮಾಡುವಂಥದ್ದು ಟೆನ್ ನಂಬರ್ ಟೆನ್ ನೀಡಲನ್ನು ಯೂಸ್ ಮಾಡ್ತೀನಿ. ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು ನಾನು ten zero five point seven five M M ಅಂತ. ತುಂಬ ಕಂಫರ್ಟಬಲ್ ಆಗಿರುತ್ತೆ ಇದು ಕ್ರೋಸಾ ಕುಚ್ಚು ಮಾಡೋದಕ್ಕೆ. ಈಗ ಬನ್ನಿ, ಮಿಸ್ ಮಾಡ್ದಂತೆ ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದಂತೆ ನೋಡಿ. ನೋಡಿ, ಈಗ ನಾನು ಎಡ್ಜಲ್ಲಿ ಇದಕ್ಕೆ ಲಾಕನ್ನು ಮಾಡ್ಕೋತೀನಿ. ನೋಡಿ, ಇದನ್ನು ತಂದು ಈ ರೀತಿ ತಂದು ನೋಡಿ ಈ ರೀತಿ ಲಾಕನ್ನು ಮಾಡ್ಕೊಳ್ಳೋಣ. ಲಾಕ್ ಆಗಿದೆ. ಈಗ ನಾನು ಇದಕ್ಕೆ ಎರಡು ಚೈನನ್ನು ಹಾಕೋತೀನಿ. ಒನ್ ಟೂ, ಎರಡು ಚೈನ್ ಹಾಕಿದ್ಮೇಲೆ ನಾವು ಇದಕ್ಕೊಂದು ಬೀಡನ್ನು ಇನ್ಸಲ್ಟ್ ಮಾಡ್ಕೊಳ್ಳೋಣ. ಇನ್ಸಲ್ಟ್ ಮಾಡಿ ಸೂಜಿ ಮೇಲೆ ಒಂದು ಸತಿ ದಾರನ ತಗೊಂಡು ಈ ಪಕ್ಕದಲ್ಲಿ, ದೂರ ಹೋಗಬಾರ್ದು, ಪಕ್ಕದಲ್ಲಿ ಇದು ಮಾಡೋಣ. ನೋಡಿ, ಮಾಡ್ಕೊಂಡಾದ ನಂತರ ಇಲ್ಲಿ ನೋಡಿ, ಒಂದು ಒಂದರಲ್ಲಿ ತಗೊಳ್ಳೋಣ ಫಸ್ಟು. ನೋಡಿ, ಸರಿಯಾಗಿ ಇದು ಒಂದರಲ್ಲಿ ತಗೊಂಡ ನಂತರ ಈಗ ಇದು ಬೀಡು ಏನಿದೆಯಲ್ಲ, ಆ ಬೀಡನ್ನು ಫ್ರಂಟ್ಗೆ ಮುಂದಕ್ಕೆ ಈ ರೀತಿ ತಳ್ಕೊಂಡು ಈಗ ನೋಡಿ, ಈಗ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡ್ಕೊಂಡು ಪುನಃ ನೋಡಿ ಈ ಇವಾಗ ಡಬಲ್ ಕ್ರೋಶೆ ಮಾಡ್ಕೊಳ್ಳೋದು. ನೋಡಿ, ನೀಟಾಗಿ ನಿಧಾನವಾಗಿ. ಇದು ಏನಾಗುತ್ತೆ ಗೊತ್ತಾ, ಈ ಬೀಡಿರೋ ಇರೋದ್ರಿಂದ ಅವು ಪುನಃ ಪುನಃ ಬಂದು ಡಿಸ್ಟರ್ಬೆನ್ಸ್ ಮಾಡ್ತವೆ. ನೀವು ಅದಕ್ಕೆ ಅದನ್ನು ನೀಟಾಗಿ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡ್ರೆ ಸರಿ ಹೋಗುತ್ತೆ, ಏನು ತೊಂದರೆ ಏನಾಗಲ್ಲ. ನೋಡಿ, ಈಗ ಅಷ್ಟೇ ಎರಡರಲ್ಲೊಂದು ಪುನಃ ಎರಡರಲ್ಲಿ ಒಂದು. ನೋಡಿ, ಒಂದು ಮನೆ ಆಯಿತು. ಮೂರು ಚೈನನ್ನು ಹಾಕೊಳ್ಳೋಣ. ಒಂದು, ಎರಡು, ಮೂರು. ಮೂರು ಚೈನನ್ನು ಹಾಕೊಂಡು ಸೂಜಿ ಮೇಲೆ ಒಂದು ಸತಿ ದಾರನ ತಗೊಳ್ಳೋಣ. ತಗೊಂಡು ಅದು ಎಲ್ಲಿಗೆ ಬರುತ್ತೆ ನೋಡಿ, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ನೋಡಿ, ಎರಡರಲ್ಲೊಂದು ನೋಡಿ, ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಡಬಲ್ ಕ್ರೋಶೆ ಮಾಡ್ಕೊಳ್ಳುವಂಥದ್ದು. ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಒಂದು ಬೀಡನ್ನು ಇದು ಒಳಗಡೆಗೆ ಹಾಕ್ಕೊಂಡು ಈಗಲೂ ಅಷ್ಟೇ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದನ್ನು ಪಕ್ಕದಲ್ಲಿ ಹಾಕ್ಬಿಟ್ಟು ಈಗ ನೋಡಿ, ಈ ದಾರ ತಗೋತೀವಿ ನೋಡಿ, ಇದರಲ್ಲಿ ಒಂದರಲ್ಲಿ ಮಾತ್ರ ತಗೊಳ್ಳೋಣ. ನೋಡಿ, ಈ ರೀತಿ ತಗೊಂಡು ಈ ಬೀಡ್ ಏನಿದೆಯಲ್ಲ ಆ ಬೀಡನ್ನು ಒಳಗಡೆಗೆ ಎಳ್ಕೋಬೇಕು. ಎಳ್ಕೊಂಡಾದ ನಂತರ ಎರಡರಲ್ಲೊಂದು ಎರಡರಲ್ಲೊಂದು, ತಿರ್ಗಾ ಮೂರು ಚೈನ್, ಒಂದು ಎರಡು ಮೂರು. ಸೂಜಿ ಮೇಲೆ ಒಂದು ಸತಿ ದಾರ ತಗೊಳ್ಳೋಣ. ತಗೊಂಡಾದ ನಂತರ ಸಾರಿ ಸೂಜಿ ಮೇಲೆ ಇನ್ನೊಂದು ಸತಿ ದಾರ ತಗೊಂಡು ಇಲ್ಲಿ ಇನ್ನೊಂದು ಡಬಲ್ ಕ್ರೋಶನ ಮಾಡ್ಕೊಳ್ಳೋಣ. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಈಗ ಕಂಪ್ಲೀಟ್ ಆಯ್ತಿದು. ಈಗ ನಾವು ಮೂರು ಚೈನನ್ನು ಹಾಕೋಬೇಕು. ಒಂದು ಎರಡು ಮೂರು ಹಾಕೊಂಡು ಆ್ಯಸ್ it is ಈಗ ಏನು ಮಾಡಿದ್ನಲ್ಲ, ಸೂಜಿ ಮೇಲೆ ದಾರ ತಗೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೋಬೇಕು. ನೋಡ್ಕೊಂಡು ಡಬಲ್ ಕ್ರೋಶೆ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ಡಬಲ್ ಕ್ರೋಶೆ ಮಾಡ್ಕೊಳ್ಳೋಣ. ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಂಡಾದ ನಂತರ ಇಲ್ಲಿ ನೋಡಿ, ಒಂದು ಬೀಡನ್ನು ಬಿಟ್ಟು ಇಲ್ಲಿ ಡಬಲ್ ಕ್ರೋಶ ತಗೊಳ್ಳೋದು. ಸೇಮ್ ಇದೇ ಪ್ರೋಸೆಸ್ ಆಗತ್ತೆ ಫುಲ್ಲು ಸೆರಗು ಪೂರ್ತಿ. ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ಪು ಬೇರೆ ಕಲರಲ್ಲಿ ಇದೇ ಸ್ಟೆಪ್ ಇರುತ್ತೆ. ಆದರೆ ಇದು ಹೇಗೆ ಮಾಡೋದು ಅಂತ ನಾನು ಫುಲ್ ವೀಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಸ್ಟೆಪ್ಪನ್ನು ಈ ಫುಲ್ಲು ಆದ ನಂತರ ಯಾವ ರೀತಿ ಬಂತು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಫಸ್ಟು ಬೇಸ್ ಮುಗಿದಿದೆ. ಈಗ ಸೆಕೆಂಡನ್ನು ನಾನು ಯಾವ ರೀತಿ ಮಾಡ್ಕೋತೀನಿ ಅಂದರೆ, ಈಗ ಫಸ್ಟು ಬೇಸ್ ಲೈನ್ಗೆ ನೋಡಿ ಕಾಣಿಸ್ತಿದೆಯಾ? ಗುಡ್. ಇಲ್ಲಿ ಫಸ್ಟು ಬೇಸ್ ಲೈನ್ಗೆ ನಾನು ಇದನ್ನು ಲಾಕ್ ಮಾಡ್ಕೋತೀನಿ. ನಿಧಾನವಾಗಿ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ತೆಗೆದು ಇಲ್ಲಿ ಫಸ್ಟ್ ಬೇಸ್ ಲೈನ್ ಬೇಸ್ ಲೈನ್ಗೆ ಲಾಕ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಲಾಕ್ ಮಾಡಿಕೊಂಡೆ. ಲಾಕ್ ಮಾಡ್ಕೊಂಡು ನೋಡಿದ್ರಲ್ಲ, ಲಾಕ್ ಮಾಡಿಕೊಂಡು ಎರಡು ಚೈನನ್ನು ಹಾಕ್ಕೊಳ್ಳೋಣ. ಒನ್ ಟೂ, ಎರಡು ಚೈನ್ ಹಾಕ್ಕೊಂಡು ಇಲ್ಲಿ ನಾವು ಮೊದಲು ಎರಡು ಚೈನ್ಗೆ ಇದು ಮಾಡಿದ್ವಿ ನೋಡಿ, ಆ ಎರಡು ಚೈನ್ ಮಾಡಿದ್ವಲ್ಲ ಬೇಸಲ್ಲಿ, ಆ ಬೇಸ್ಗೆ ಲಾಕ್ ಮಾಡ್ಕೋತೀನಿ. ಇದನ್ನು ಆ ಬೇಸ್ಗೆ ಲಾಕ್ ಮಾಡಿಕೊಂಡು ನೋಡಿ ಈ ರೀತಿ ಲಾಕ್ ಮಾಡ್ಕೊಂಡ ನೋಡಿ, ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ಇನ್ನೂ ಎರಡು ಚೈನು, ಒಂದು ಎರಡು, ಎರಡು ಚೈನನ್ನು ಹಾಕ್ಬಿಟ್ಟು ಸೂಜಿ ಮೇಲೆ ದಾರನ ತಗೊಂಡು ಇಲ್ಲಿ ಮೂರು ಚೈನ್ ಗ್ಯಾಪ್ ಇತ್ತು ನೋಡಿ, ಕಾಣಿಸ್ತಿದೆಯಾ? ಆ ಮೂರು ಚೈನ್ ಗ್ಯಾಪ್ಗೆ ನಾವು ಡಬಲ್ ಕ್ರೋಶನ ಮಾಡ್ಕೊಳ್ಳೋದು. ಎರಡರಲ್ಲೊಂದು ಎರಡರಲ್ಲೊಂದು ಆದಮೇಲೆ ನಾವು ನೀಡಲ್ಲಿ ಇದು ಸೂಜಿ ಸಾರಿ ದಾರದಲ್ಲಿ ನಾವು ಅಲ್ಲಿ ಬೀಡನ್ನು ಬಿಟ್ಟಿದ್ವಲ್ಲ, ಆ ಬೀಡನ್ನು ಇನ್ಸಲ್ಟ್ ಒಳಗಡೆ ಸೇರಿಸ್ಕೊಂಡು ಡಬಲ್ ಕ್ರೋಶನ ಮಾಡ್ಕೊಳ್ಳೋದು. ಕಾಣಿಸ್ತಿದೆಯಾ? ಡಬಲ್ ಕ್ರೋಶನ ಮಾಡ್ಕೊಂಡು ದಾರ ತಗೊಂಡು ಒಂದರಲ್ಲಿ ಫಸ್ಟು ಒಂದರಲ್ಲಿ ಈ ರೀತಿ ದಾರ ತಗೊಳ್ಳೋಣ. ತಗೊಂಡು ಈ ಬೀಡನ್ನು ಒಳಗಡೆ ಈ ರೀತಿ ತಗೊಂಡು ಇಲ್ಲಿಂದ ಎರಡರಲ್ಲೊಂದು ಎರಡರಲ್ಲೊಂದನ್ನು ಮಾಡಿ ಪುನಃ ಒಂದು ಡಬಲ್ ಕ್ರೋಶನ ಮಾಡ್ಕೊಳ್ಳೋದು. ನೋಡಿ, ಎರಡರಲ್ಲೊಂದು ಎರಡರಲ್ಲಿ ಒಂದು ಮಾಡ್ಕೊಂಡಾದ್ಮೇಲೆ as it is three chains, three ಚೈನನ್ನು ಹಾಕ್ಬಿಟ್ಟು ಸೂಜಿ ಮೇಲೆ ದಾರ ತಗೊಂಡು ಈ ಗ್ಯಾಪ್ ಏನಿದೆ ನೋಡಿ, ಈ ಗ್ಯಾಪ್ ಮೂರು ಚೈನ್ ಗ್ಯಾಪ್ ಎಲ್ಲಿದೆ ಇದೆಯಲ್ಲ ಅದರೊಳಗಡೆಗೆ ನಾನು ಡಬಲ್ ಕ್ರೋಶನ ಮಾಡ್ಕೊಳ್ಳೋದು. ನೋಡಿ, ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೊಂಡು ಈ ಬೀಡ್ ಏನಿದೆಯಲ್ಲ ಇಲ್ಲಿ ನೋಡಿ, ಈ ಬೀಡ್ ಈ ಬೀಡನ್ನು ಒಳಗಡೆ ತಗೊಳ್ಳೋಣ. ತಗೊಂಡು ಈಗ ಪುನಃ ಡಬಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ಕಾಣಿಸ್ತಿದೆಯಾ ಅನ್ಸ್ ಅಂದ್ಕೊತೀನಿ. ನೋಡಿ, ನಿಧಾನವಾಗಿ ಒಂದು ಸತಲ್ಲ ಎರಡು ಸತಿ ನೋಡಿ. ಮತ್ತು ಇದ್ರ ರೇಟ್ ಏನಿದೆ ಅಂತ ನಾನು ಲಾಸ್ಟಲ್ಲಿ ತೋರಿಸ್ತೀನಿ. ಫುಲ್ಲು ಡಿಸೈನ್ ಇದಾದ ಮೇಲೆ ನೋಡಿ, ಇದು ಸರಿ ಬಂದಿಲ್ಲ, ಈಗ ತೆಗೆದುಬಿಡೋಣ. ತೆಗೆದುಬಿಟ್ಟು ಸೂಜಿ ಮೇಲೆ ದಾರನ ತಗೊಂಡು ಇಲ್ಲಿಂದ ಎಳ್ಕೊಂಡು ಈಗ ನೋಡಿ, ಒಂದರಲ್ಲಿ ಒಂದರಲ್ಲಿ ಫಸ್ಟು ಒಂದರಲ್ಲಿ ತಗೋಬೇಕು, ಮೂರು ದಾರ ಬರುತ್ತೆ. ಆಗ ಈ ಬೀಡೇನಿದೆ ಇನ್ಸಲ್ಟ್ ಒಳಗಡೆ ತಗೊಳ್ಳೋಣ. ತಗೊಂಡು ಎರಡು ದಾರ ಒಂದು, ಎರಡು ದಾರ ಒಂದು. ಫುಲ್ಲು ಡಿಸೈನನ್ನು ನೋಡಿದ ಮೇಲೆ ನಿಮಗೆ ಅರ್ಥ ಆಗುತ್ತೆ, ತುಂಬಾ ಸೂಪರಾಗಿರುವಂಥ ಡಿಸೈನ್ಸ್ ಇದು. ಇದಕ್ಕೆ ಎಷ್ಟು ಚಾರ್ಜನ್ನು ಮಾಡ್ತೀನಿ ಅಂತ ನಾನು ಎಂಡಿಂಗಲ್ಲಿ ಹೇಳ್ತೀನಿ. ಇಲ್ಲಿ ನೋಡಿದ್ರಲ್ಲ, ಸೇಮ್ ಆ್ಯಸ್ it is ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ. ಫುಲ್ಲು ಸೇ ಸ್ಯಾರಿ ಪೂರ್ತಿ ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್. ನಾನು ಕೊನೆಯಲ್ಲಿ ಇದು ಡಿಸೈನ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಅಂತ. ಯಾಕೆ ಅಂದರೆ ವಿಡಿಯೋ ಡಿಸೈನ್ ಹೆವಿ ಇರೋದ್ರಿಂದ ವಿಡಿಯೋನು ಲೆಂತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೋಡಿದ್ರಲ್ಲ, ಒಂದು ಸತಲ್ಲ ಎರಡು ಸತಿ ನೋಡಿ.
ಎರಡನೇ ಸ್ಟೆಪ್ ಎಲ್ಲ ಫುಲ್ ಕವರ್ ಆಗಿದೆ. ಈಗ ಮೂರನೇ ಸ್ಟೆಪ್ ಹಾಕೋದಕ್ಕೆ ಏನು ಮಾಡಬೇಕು, ನಾವು ಫಸ್ಟು ಇದು ಡಿಸೈನ್ ಸ್ವಲ್ಪ ಕೆಳಗಡೆ ಎಲ್ಲ ಭಾರ ಆಗೋದ್ರಿಂದ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಫಸ್ಟು ಗಂಟು ಹಾಕೊಂಡ್ಬಿಡೋಣ. ನೋಡಿ, ದಾರ ತೆಗೆದು ನೋಡಿ ಈ ರೀತಿ ತಗೊಂಡು ಇದನ್ನು ಗಂಟು ಹಾಕೊಂಡ್ಬಿಡೋಣ. ಟೈಟಾಗಿ ಗಂಟು ಹಾಕೊಳ್ಳಿ. ಫಸ್ಟು ಟೈಟಾಗಿ ಗಂಟು ಹಾಕೊಂಡು ಅದೇ ಪಾಯಿಂಟ್ಗೆ ನೋಡಿ, ಈಗ ಟೈಟಾಗಿ ಗಂಟು ಹಾಕೊಂಡಿದ್ದಾಗಿದೆ. ಈಗ ನೋಡಿ, ಇದನ್ನು ಈಗ ಇಟ್ಕೊಂಡು ಇಲ್ಲಿಂದ ಅದೇ ಪಾಯಿಂಟ್ಗೆ ಹಾಕ್ಬಿಟ್ಟು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಅದೇ ಪಾಯಿಂಟ್ಗೆ ಹಾಕ್ಬಿಟ್ಟು ಲಾಕ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ನಾಲ್ಕು ಚೈನ್ ಹಾಕಿ, ಒಂದು, ಎರಡು, ಮೂರು, ನಾಲ್ಕು. ನೋಡಿ, ನಾಲ್ಕು ಚೈನ್ ಹಾಕ್ಬಿಟ್ಟು ಇವು ಇಲ್ಲೇನಿದೆ ಚೈನು, ಆ ಚೈನ್ಗೆ ಲಾಕ್ ಮಾಡ್ಕೊಳ್ಳೋದು. ಇದನ್ನು ನಾಲ್ಕು ಚೈನನ್ನು ಹಾಕ್ಬಿಟ್ಟು ನೋಡಿ ಲಾಕ್ ಮಾಡ್ಕೊಂಡೆ. ಪುನಃ ನಾಲ್ಕು ಚೈನು, ಒಂದು, ಎರಡು, ಮೂರು, ನಾಲ್ಕು ಹಾಕ್ಬಿಟ್ಟು ನೋಡಿ ಈ ಗ್ಯಾಪ್ ಏನಿದೆಯಲ್ಲ ಈ ಗ್ಯಾಪ್ಗೆ ಲಾಕ್ ಮಾಡ್ಕೊಳ್ಳೋದು. ಇಡೀ ಸೆರಗು ಏನು ಫುಲ್ ಬರುತ್ತಲ್ಲ ಅದು ಇದೇ ರೀತಿ ಕ್ಯಾರಿ ಆಗ್ತಾ ಹೋಗುತ್ತೆ. ಇದನ್ನು ಹಾಕಿದ್ದಾದ ಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡೋದು, ಇದೇ ರೀತಿ ನಾಲ್ಕು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ಕೊಂಡು ಹೋಗೋದು. ನೆಕ್ಸ್ಟ್ ಮುಗ್ದಿದೆ, ಫೋರ್ ಚೈನ್ ಹಾಕಿ ಲಾಕ್ ಮಾಡುವಂಥದ್ದು. ಈಗ ನೆಕ್ಸ್ಟ್ ಸ್ಟೆಪ್ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಲಾಕ್ ಮಾಡಿದ್ವಲ್ಲ ಅಲ್ಲಿಗೆ ಇನ್ನೊಂದು ಸತಿ ಲಾಕನ್ನು ಮಾಡ್ಕೋಬೇಕು. ನೋಡಿ, ದಾರನ ಒಳಗಡೆ ತಗೊಂಡು ಇಲ್ಲಿ ಲಾಕ್ ಮಾಡ್ಕೊಂಡೆ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ಇಲ್ಲಿ ನೆಕ್ಸ್ಟ್ ನಾಲ್ಕು ಚೈನು ಗ್ಯಾಪ್ಗೆ ಇನ್ನೊಂದು ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಸಿಂಗಲ್ ಕ್ರೋಶೆ ಹಾಕೊಂಡು ಫೋರ್ ಚೈನ್, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಚೈನನ್ನು ಹಾಕಿ ಇಲ್ಲಿ ನೋಡಿ ನೆಕ್ಸ್ಟ್ ಏನಿದೆ ಫೋರ್ ಚೈನ್ ಅದಕ್ಕೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಿದ್ದಾದ ನಂತರ ನೆಕ್ಸ್ಟು ಫೋರ್ ಚೈನ್ ಇದೆಯಲ್ಲ ಅದಕ್ಕೆ ನಾವು ಈಗ ತ್ರಿಬಲ್ ಕ್ರೋಶನ ಮಾಡ್ಕೊಳ್ಳುವಂಥದ್ದು. ಎರಡು ಸತಿ ಚೈನ್ ನೀಡಲ್ ಮೇಲೆ ಎರಡು ಸತಿ ದಾರ ತಗೊಂಡು ಇದಕ್ಕೆ ಹಾಕ್ಬಿಟ್ಟು ಇದು ನಾಲ್ಕು ಚೈನು ಎಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ತ್ರಿಬಲ್ ಕ್ರೋಶನ ನಾವು ಹಾಕುವಂಥದ್ದು. ನೋಡಿ, ಎರಡರಲ್ಲೊಂದು, ಪುನಃ ಇದು ಎರಡರಲ್ಲೊಂದು, ಎರಡರಲ್ಲೊಂದು. ನೋಡಿ ತ್ರಿಬಲ್ ಕ್ರೋಶ ಒಂದು ಕಂಬ ಆಯಿತು. ಎರಡು ಸತಿ ಚೈನನ್ನು ತಗೊಳ್ಳೋಣ. ತಗೊಂಡು ಇದು ಎಷ್ಟು ಹಿಡಿಯುತ್ತೆ ನೋಡಿ, ಒಂದು ಸತಿ ತಗದೆ ಪುನಃ ಎರಡರಲ್ಲೊಂದು ಮಾಡಿ ನೋಡಿ, ಪುನಃ ಈ ಎರಡರಲ್ಲಿ ಒಂದು ಮಾಡಿದ್ರೆ ತ್ರಿಬಲ್ ಕ್ರೋಶೆ ಆಗುತ್ತೆ. ನೀವು ಎಷ್ಟು ಹಿಡಿಯುತ್ತೆ ನೋಡಿ ಹಾಕೋಬೇಕಾಗತ್ತೆ.
ನಾನಿಲ್ಲಿ ಎಷ್ಟು ಹಿಡಿಯುತ್ತೆ ಅಂತ ಹೇಳ್ತೀನಿ ನಿಮಗೆ. ಒಂದು ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಮಾಡಿದ್ರೆ ತ್ರಿಬಲ್ ಕ್ರೋಶೆ ಆಯಿತು. ಮತ್ತು ಕೆಲವ್ರಿಗೆ ನಾವು ತಗೊಳ್ಳುವಂಥ ಲೆಂತಿಗೆ ಎಷ್ಟೆಷ್ಟು, ಕೆಲವ್ರಿಗೆ ಎಂಟು ಹಿಡಿಬೋದು, ಕೆಲವು ಕೆಲವ್ರಿಗೆ ಹತ್ತು ಹಿಡಿಬೋದು, ಕೆಲವ್ರಿಗೆ ಹನ್ನೆರಡು ಹಿಡಿಬೋದು. ಅಷ್ಟು ನಿಮಗೆ ಎಷ್ಟನ್ನು ನೋಡಿ, ಎಷ್ಟನ್ನು ಹಾಕ್ತೀರ ಸ್ಟಾರ್ಟಿಂಗು ಸ್ಟಾರ್ಟಿಂಗ್ ಎಷ್ಟನ್ನು ಹಾಕ್ತೀರಾ ಎಲ್ಲ ಆರ್ಚ್ಗಳು ಅಷ್ಟೇ ಬರಬೇಕು. ಒಂದು ಹೆಚ್ಚು ಒಂದು ಕಡಿಮೆ ಮಾಡಬಾರ್ದು. ನೋಡಿ, ಎರಡರಲ್ಲೊಂದು, ಈ ಎರಡರಲ್ಲಿ ಒಂದು, ಪುನಃ ಈ ಎರಡರಲ್ಲಿ ಒಂದು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬರ್ತಿದೆ. ಒಂದು, ಎರಡು, ಮೂರು, ನಾಲ್ಕಾಗಿದೆ. ಅದು ಎಷ್ಟು ಹಿಡಿಯುತ್ತೆ ನೋಡಿ ಹಾಕ್ತೀನಿ ನಾನು. ಎಷ್ಟಾಗುತ್ತೆ ಅಂತ ಹೇಳ್ತೀನಿ. ಅದೇ ಸೇಮ್ ನಾನು ಕೊನೆವರೆಗೂ ಮಾಡ್ಕೊಂಡು ಹೋಗ್ತೀನಿ. ನೋಡಿ, ಎರಡರಲ್ಲೊಂದು, ಮೂರು ಸತಿ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಮಾಡಬೇಕು. ಎರಡು ಸತಿ ದಾರನ ಸೂಜಿ ಮೇಲೆ ತಗೋಬೇಕು. ನೋಡಿ, ಈ ರೀತಿ ಎರಡರಲ್ಲೊಂದು. ವಿಡಿಯೋ ಇದು ಫುಲ್ಲು ತೋರಿಸ್ತಾ ಹೋದರೆ ತುಂಬಾ ಲೆಂತಿ ಆಗಿಬಿಡುತ್ತೆ. ಡಿಸೈನು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ. ಇನ್ನು ಸ್ಟೆಪ್ಸ್ ಎಲ್ಲ ಬರುತ್ತೆ, ಇನ್ನೂ ಚೆನ್ನಾಗಿ ಹೆವಿ ಬ್ರೈಡಲ್ ಅಂತಲೇ ಹೇಳ್ಬೋದು. ಥ್ರೆಡ್ ವರ್ಕ್ ತುಂಬಾ ಇದೆ. ನಾನು ಹೇಳಿದ್ದೀನಿ ಕೊನೆಯಲ್ಲಿ ಇದರ ರೇಟ್ ಎಷ್ಟು ಅಂತ ಹೇಳ್ತೀನಿ ಅಂತ. ಕೊನೆವರೆಗೂ ವಿಡಿಯೋನ ನೋಡಿ, ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗತ್ತೆ. ನೋಡಿ, ಅದು ಎಷ್ಟು ಹಿಡಿಯುತ್ತೆ ನೋಡ್ಕೊಂಡು ಅಷ್ಟನ್ನು ನಾವು ಟೈಟಾಗಿ ಕೂತ್ಕೋಬೇಕು. ಆರ್ಚು ಆ ರೀತಿ ಮಾಡ್ಕೋಬೇಕು. ಅದು ಎಷ್ಟು ಹಿಡಿಯುತ್ತೆ ನೋಡ್ಕೊಂಡು ನೋಡಿ. ಇಲ್ಲಿ ನೋಡ್ಬೋದು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಹಿಡಿತಾ ಇದೆ ನೋಡಿ. ಹತ್ತು ಆರ್ಚು ಹಿಡಿಯುತ್ತೆ. ಅತಿ ಬಲವಂತ ಮಾಡಿ ಮಾಡಬಾರ್ದು. ಅದೆಷ್ಟು ಹಿಡಿಯುತ್ತೆ ಕರೆಕ್ಟಾಗಿ ಅಷ್ಟನ್ನು ಹಾಕೋಬೇಕು. ನೋಡಿ, ಈಗ ನೋಡಿದ್ರಲ್ಲ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಈಗ ನಾವೇನು ಮಾಡಬೇಕು, ಈಗ ನೆಕ್ಸ್ಟು ಫೋರ್ ಚೈನ್ ಸ್ಟೆಪ್ ಐತಲ್ಲ, ಅಲ್ಲಿಗೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ತ್ರೀ ಚೈನ್, ಒನ್ ಟೂ, ನೋಡಿ ಟೂ ತ್ರೀ, ತ್ರೀ ಚೈನನ್ನು ಹಾಕ್ಬಿಟ್ಟು ಈ ನೆಕ್ಸ್ಟು ಫೋರ್ ಚೈನ್ಗೆ ಲಾಕ್ ಮಾಡ್ಕೋಬೇಕು.
ಪುನಃ ತ್ರೀ ಚೈನನ್ನು ಹಾಕಿ ಒನ್ ಟೂ ತ್ರೀ, ಪುನಃ ತ್ರೀ ಚೈನನ್ನು ಹಾಕ್ಬಿಟ್ಟು ನೆಕ್ಸ್ಟ್ ಫೋರ್ ಚೈನ್ಗೆ ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ತೋರಿಸ್ತೀನಿ, ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ತೋರಿಸ್ತೀನಿ ಹೇಗೆ ಬಂತು ಅಂತ. ನೋಡಿ ಪುಟ್ಟ ಆರ್ಚ್ ನೋಡಿ, ಇಲ್ಲಿ ಲಾಕ್ ಮಾಡ್ಕೊಂಡೆ, ಫೋರ್ ಚೈನ್ ಹಾಕಿ ಇನ್ನೊಂದು ಫೋರ್ ಚೈನ್ಗೆ ಲಾಕ್ ಮಾಡ್ಕೊಂಡು ಹತ್ತು ತ್ರಿಬಲ್ ಕ್ರೋಶನ ಹಾಕಿ ನೆಕ್ಸ್ಟ್ ಫೋರ್ ಚೈನ್ಗೆ ಲಾಕ್ ಮಾಡ್ಕೊಂಡು ಅದ್ರ ಮೂರು ಚೈನು ಒಂದು ಲಾಕ್, ಮೂರು ಚೈನು ಒಂದು ಲಾಕ್, ಪುನಃ ಇಲ್ಲಿಂದ ತೆಗೆದು ನೆಕ್ಸ್ಟ್ ಫೋರ್ ಚೈನ್ಗೆ ನಾವು ಆರ್ಚನ್ನು ಮಾಡುವಂಥದ್ದು. ಸೇಮ್ ಸ್ಯಾರಿ ಫುಲ್ಲು ಇದೇ ಕ್ಯಾರಿ ಆಗುತ್ತೆ. ಇದಾದಮೇಲೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಈ ಆರ್ಚ್ ಸ್ಟೆಪ್ಪು ಮುಗ್ದಿದೆ. ಈಗ ನೆಕ್ಸ್ಟು ಬೀಡನ್ನು ಇನ್ಸರ್ಟ್ ಮಾಡಿ ಡಿಸೈನ್ ಮಾಡುವಂಥದ್ದು. ಈಗ ನೋಡಿ, ಇಲ್ಲಿ ನಾವು ಎಲ್ಲಿ ಸಿಂಗಲ್ ಕ್ರೋಶನ ಹಾಕಿದ್ವಲ್ಲ ಅಲ್ಲಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಫಸ್ಟ್ ಲಾಕ್ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಲಾಕನ್ನು ಮಾಡ್ಕೊಳ್ಳಿ. ಮಾಡ್ಕೊಂಡು ಫೋರ್ ಚೈನ್ ಹಾಕಿದ್ವಿ ನೋಡಿ, ಅಲ್ಲಿಗೆ ನಾವು ಸಿಂಗಲ್ ಕ್ರೋಶನ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಎರಡು ಸಿಂಗಲ್ ಕ್ರೋಶ ಆದಮೇಲೆ ನೋಡಿ ಇದಕ್ಕೆ ಹಾಕೋದಕ್ಕೆ ಸಣ್ಣ ಬೀಡು ನೋಡಿ, ಇಷ್ಟು ಸಣ್ಣ ಬೀಡನ್ನು ತಗೋಬೇಕು. ಈ ಇಷ್ಟು ಸಣ್ಣ ಬೀಡಾದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನು. ನೋಡಿ ಇಲ್ಲಿಗೆ ದಾರದೊಳಗೆ ಇನ್ಸರ್ಟ್ ಮಾಡ್ಕೊಂಡು ಇದನ್ನು ನಾವು ಎಲ್ಲಿ ಹಾಕ್ಬೇಕಂದ್ರೆ ಈ ಆರ್ಚ್ ಇದೆಯಲ್ಲ ಇನ್ಸರ್ಟ್ ಮಾಡ್ಕೊಂಡು ನಾವು ಇಲ್ಲಿ ನೋಡಿ ತ್ರಿಬಲ್ ಕ್ರೋಶ ಮಾಡಿದ್ವಲ್ಲ ಅಲ್ಲಿಗೆ ಹಾಕ್ಬಾರ್ದು, ಅದ್ರ ಮಧ್ಯೆ ಇರುತ್ತೆ ನೋಡಿ ಸೆಂಟರ್ಗೆ. ಇದ್ರ ಮೇಲ್ಗಡೆ ಲಾಕಿಗೆ ಹಾಕ್ಬಾರ್ದು, ಈ ಸೆಂಟರ್ಗೆ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶ ಲಾಕ್ ಅಂತನಾದರೂ ಅನ್ಬೋದು ಅಥವಾ ಸಿಂಗಲ್ ಕ್ರೋಶ ಅಂತನಾದರೂ ಅನ್ಬೋದು. ನೋಡಿ ಈ ರೀತಿ ತಿರ್ಗಾ ಪುನಃ ಪ್ರತಿ ಒಂದು ಆರ್ಚಿನ ಕಂಬ ಏನಿದೆ ಆ ಕಂಬಕ್ಕೆ ಪ್ರತಿಯೊಂದು ಕಂಬಕ್ಕೂ ಮಿಸ್ ಮಾಡ್ದಿರ ಹಾಕ್ಬೇಕಾಗತ್ತೆ. ನೋಡಿ ಒಂದಾಯಿತು. ಪುನಃ ಈ ಕಂಬದ ಮಧ್ಯಕ್ಕೆ ಇದೆಯಲ್ಲ ಇಲ್ಲಿಗೆ ಹಾಕಿ ಇದನ್ನು ಲಾಕ್ ಮಾಡ್ಕೋಬೇಕು. ಪುನಃ ಇನ್ನೊಂದು ನೋಡಿ, ಈಗ ನೋಡಿ ಲಾಸ್ಟು ಇಲ್ಲಿಗೆ ಹಾಕಿ ಲಾಕ್ ಮಾಡ್ಕೊಂಡು ನೋಡಿ ಲಾಸ್ಟ್ ಇಲ್ಲಿಗೆ ಲಾಕ್ ಮಾಡ್ಕೊಂಡು ಇಲ್ಲಿ ನಾವು ಮೂರು ಚೈನನ್ನು ಹಾಕಿದ್ವಿ ನೋಡಿ, ಈ ಮೂರು ಚೈನ್ಗೆ ಲಾಕನ್ನು ಮಾಡ್ಕೊಳ್ಳೋದು. ಲಾಕನ್ನು ಮಾಡಿ ಪುನಃ ಇನ್ನು ಮೂರು ಚೈನನ್ನು ಹಾಕಿ ಒನ್ ಟೂ ಟು ತ್ರೀ ಮೂರು ಚೈನನ್ನು ಹಾಕ್ಬಿಟ್ಟು ಇಲ್ಲಿ ನೋಡಿ, ಇನ್ನು ಮೂರು ಚೈನ್ ಹಾಕಿದ್ವಲ್ಲ ಅಲ್ಲಿಗೆ ಲಾಕ್ ಮಾಡಿ ದಾರನ ಮೇಲೆತ್ತಿ ಒಂದು ಬೀಡನ್ನು ಆ್ಯಡ್ ಮಾಡಿ ಮಾಡ್ಕೊಂಡು ಇದಕ್ಕೆ ಇನ್ಸರ್ಟ್ ಮಾಡಿ ನೋಡಿ. ದಾರ ತಗೊಂಡು ಆ್ಯಸ್ it is ಈಗ ಯಾವ ಯಾವ ರೀತಿ ನಾವು ಮಾಡಿದ್ವಿ ಅಲ್ಲ, ಇಲ್ಲಿ ನೋಡಿ ಈಗ ಮಾಡಿದ್ವಲ್ಲ ಅದೇ ರೀತಿ ಇದನ್ನು ಇಲ್ಲಿ ಮಧ್ಯ ತ್ರಿಬಲ್ ಕ್ರೋಶ ಮಧ್ಯ ಅದನ್ನು ಲಾಕ್ ಮಾಡ್ಕೊಳ್ಳೋದು. ಇದೇ ರೀತಿ ಇಡೀ ಆರ್ಚ್ ಫುಲ್ಲು ಇದೇ ರೀತಿ ಮಾಡ್ಕೊಂಡು ಬರೋದು. ಕೊನೇಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ.
ಡಿಸೈನ್ ಈ ರೀತಿ ಬಂದಿದೆ. ಇದು ಬೇಕು ಅಂದರೆ ಇನ್ನು ನೆಕ್ಸ್ಟ್ ಲೆವೆಲ್ಗೂ ಡಿಸೈನ್ ಮಾಡ್ಬೋದು. ನಾನು ಇಷ್ಟಕ್ಕೆ ನಿಲ್ಲಿಸ್ತಿದ್ದೀನಿ. ಜೊತೆಗೆ ಇಲ್ಲಿ ಮಧ್ಯೆ ಏನಿದೆ ಆರ್ಚ್ ಮಧ್ಯೆ ಇಲ್ಲಿಗೆ ನಾವು ಕುಚ್ಚನ್ನು ಕಟ್ಕೊಳ್ಳುವಂಥದ್ದು. ಇದಿಷ್ಟು ಕುಚ್ಚು ಕಟ್ಟೋದು ಈಗಾಗಲೇ ಸುಮಾರು ಸತಿ ತೋರಿಸಿದ್ದೀನಿ. ಫೈನಲಿ ಡಿಸೈನ್ ಈ ರೀತಿ ಬಂದಿದೆ. ಇದಕ್ಕೆ ನಾವು ಒಂದು ಸಾವಿರ ರೂವರೆಗೂ ಚಾರ್ಜನ್ನು ಮಾಡ್ಬೋದು. ಯಾಕೆಂದರೆ ಥ್ರೆಡ್ ವರ್ಕ್ ತುಂಬಾ ಇದೆ, ಇದರಲ್ಲಿ ಕೆಲಸ ತುಂಬಾ ಹಿಡಿಯುತ್ತೆ. ಮುಂದಿನ ವೀಡಿಯೋಸಲ್ಲಿ ಇನ್ನು ಇದ್ರ ಮುಂದುವರೆದ ಭಾಗ ಬ್ರೈಡಲ್ ಡಿಸೈನ್ ಏನು ಮಾಡ್ತೀವಲ್ಲ ಅದನ್ನು ತೋರಿಸ್ಕೊಡ್ತೀನಿ. ಈ ಡಿಸೈನ್ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಈ ವಿಡಿಯೋದಲ್ಲಿ ನೋಡಿ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you.